ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು 48 ದಿನದ ಮುಡುಪು ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ರಾಯರಿಗೆ ಇವತ್ತು 12ನೇ ದಿನದ ಸೇವೆ. ಇವತ್ತು ಹೊರಗಡೆ ಹೋಗೋದಿತ್ತು, ಒಂದು ಮದುವೆ ಇತ್ತು, ಹಾಗಾಗಿ ಅಲ್ಲಿಗೆ ರೆಡಿ ಆಗ್ತಾ ಇದ್ವಿ. ಹಾಗೆ ಪೂಜೆ ಕೂಡ ಮಿಸ್ ಮಾಡೋ ಹಾಗಿಲ್ಲ, ಹಾಗಾಗಿ ಫಸ್ಟು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಹೂ ಪ್ರಸಾದ ಕೇಳಿದಾಗ ಕೇಳಿದ್ರಿ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ಇವತ್ತು. ಇಬ್ಬರದ್ದು ಕೇಳಿದೆ, ಒಬ್ರಿಗೆ ಆಗಲಿಲ್ಲ, ಒಬ್ರಿಗೆ ಆಯಿತು. ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. ಎಲ್ಲ ಕೆಲಸನೂ ಮುಗಿಸಿ ಹೊರಗಡೆ ಹೋಗಬೇಕಾದ್ರೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಇಬ್ರಿಗೆ ಕೇಳಿದೆ. ಹಾಗೆ ಪೂಜೆ ಮಾಮೂಲಿಯಾಗಿ ಪೂಜೆ ಮಾಡೋದಕ್ಕೆ ಪಾತ್ರೆಗಳನ್ನೆಲ್ಲ ತೊಳೆದು ಫೋಟೋಗಳನ್ನೆಲ್ಲ ಒರೆಸಿ ಇವಾಗ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ನೀವು ಕಮೆಂಟ್ಸಲ್ಲಿ ಕೆಲವೊಂದು ಡೌಟ್ಸನ್ನು ಕೇಳಿರ್ತೀರಲ್ಲ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಹಾಗೆ ನಿಮ್ಮಲ್ಲೊಂದು ನನ್ನ ಮನವಿ, ನನ್ನ ವೀಡಿಯೋಸ್ ಹೇಗೆ ಬರ್ತಾ ಇದೆ, ನಾನು ವೀಡಿಯೋ ಎಡಿಟ್ ಮಾಡಿ ಹಾಕಿದ್ರೂ ಕೂಡ ಅದು ಹೇಗೆ ಬರ್ತಾ ಇದೆ ಅಂತ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮಗೆ ಇಷ್ಟ ಆಗ್ತಾ ಇದೆಯಾ, ಎಲ್ಪ್ ಆಗ್ತಾ ಇದೆಯಾ, ಯಾವ ರೀತಿಯಾಗಿ ಚೇಂಜಸ್ ಮಾಡ್ಕೊಳ್ಬೇಕು, ಏನಾದ್ರೂ ಫಾಸ್ಟಾಗಿ ಹೇಳ್ತಾ ಇದ್ದೀನಾ, ಏನು ಡೌಟ್ಸ್ ಇದೆ ಅಥವಾ ಇನ್ನೂ ಏನಾದ್ರೂ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಮುಂಬರುವ ವೀಡಿಯೋಗಳಲ್ಲಿ ಅದನ್ನು ತಿದ್ಕೊಳ್ತೀನಿ. ನಿಮಗೆ ಯಾವ ರೀತಿಯಾಗಿ ಬೇಕು, ಯಾವ ಕಂಟೆಂಟ್ ಮೇಲೆ ಬೇಕು ವೀಡಿಯೋಸನ್ನು ತಿಳಿಸಿ, ಅದೇ ರೀತಿಯಾಗಿ ಮುಂಬರುವ ವೀಡಿಯೋಗಳನ್ನು ಮಾಡ್ತೀನಿ. ಹಾಗೆ ಒಂದೆರಡು ಕಮೆಂಟ್ಸ್ ಬಂದಿತ್ತು, ಅಕ್ಕ ನೀವು ನನ್ನ ಕನಸಲ್ಲಿ ಬಂದಿದ್ರಿ, ನಿಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋ ಕೂಡ ನನ್ನ ಕನಸಲ್ಲಿ ಬಂದಿತ್ತು ಅಕ್ಕ, ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿದ್ರಿ. ಆ ಕಮೆಂಟ್ಸನ್ನು ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ನಮ್ಮ ಮನೆಯಲ್ಲಿ ಇರುವಂತಹ ರಾಯರ ಫೋಟೋನೂ ಕೂಡ ಅವರಿಗೆ ಕಾಣಿಸ್ತು ಅಂತ ಹೇಳಿದರು. ನನಗೆ ಅದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನನಗೆ ರಾಯರು 7 ಗುರುವಾರಗಳ ವ್ರತ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ತುಳಸಿ ಪ್ರಸಾದ ಕೊಟ್ಟಿದ್ದಾರೆ ಅಕ್ಕ, 3ನೇ 4ನೇ ವಾರ ಮಾಡಬೇಕಾದ್ರೇ ಅಕ್ಕ ರಾಯರಿಂದ ತುಳಸಿ ಪ್ರಸಾದ ಸಿಕ್ತು, ಏನು ಅರ್ಥ ಅಕ್ಕ, ಒಳ್ಳೇದಾ ಹೇಳಿ ಅಕ್ಕ ಅಂತ ಹೇಳಿದ್ರಿ. ಇದನ್ನು ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಅದನ್ನು ನೀವು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ, ನೀವು ವೀವರ್ ಇರಬೇಕು. ಹಾಗೆ ಮತ್ತೆ ಕೆಲವರು ಕೇಳ್ತಾ ಇದ್ದೀರಾ, ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ರಾಯರಿಂದ ಅಕ್ಕ ನನಗೆ ಎಡಭಾಗದಿಂದ ಹೂ ಪ್ರಸಾದ ಸಿಕ್ಕಿದೆ ಅಕ್ಕ, ಅದರಿಂದ ಏನಾದರೂ ತೊಂದರೆನಾ, ಕೆಟ್ಟದಾಗಿದೆಯಾ, ಕೆಟ್ಟದಾಗತ್ತಾ, ಈ ರೀತಿಯಾಗಿ ಕೇಳ್ತಾ ಇದ್ದೀರಾ. ಬೇರೆ ದೇವರುಗಳಲ್ಲಿ ನನಗೆ ಗೊತ್ತಿಲ್ಲ ಯಾವ ರೀತಿಯಾಗಿ ಕೇಳ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ರಾಯರಲ್ಲಿ ನೀವು ಹೂ ಪ್ರಸಾದ ಕೇಳಬೇಕಾದ್ರೆ ನನಗೆ ಬಲಭಾಗದಿಂದನೇ ಕೊಡಿ, ಎಡಭಾಗದಿಂದನೇ ಕೊಡಿ ಅಂತ ಕೇಳಬೇಡಿ. ರಾಯರೇ ನಮಗೆ ನಿಮ್ಮಿಂದ ಸೂಚನೆ ಬೇಕು, ಯಾವ ಭಾಗದಿಂದನಾದ್ರೂ ಆಯಿತು ಹೂ ಪ್ರಸಾದ ಕೊಡಿ ಅಂತ ಕೇಳಬೇಕು. ನಾನು ಯಾವತ್ತೂ ಕೂಡ ನನಗೆ ಬಲಭಾಗದಿಂದನೇ ಬೇಕು, ಎಡಭಾಗದಿಂದನೇ ಬೇಕು ಅಂತ ಕೇಳಿಲ್ಲ. ರಾಯರೇ ನಿಮ್ಮಿಂದ ಮಾತ್ರ ಸೂಚನೆ ಬೇಕು ಅಂತ ಕೇಳ್ತೀನಿ ಅಷ್ಟೇ. ಅದೇ ರೀತಿಯಾಗಿ ನೀವು ಬಲಭಾಗದಿಂದ ಕೊಟ್ರೂ ಖುಷಿ ಆಗಬೇಕು, ಎಡಭಾಗದಿಂದ ಕೊಟ್ರೂ ಖುಷಿ ಆಗಬೇಕು, ಎರಡೂ ಕೂಡ ಒಳ್ಳೆಯದೇ.
ಅದರಲ್ಲೂ ನಿಮಗೆ ತುಳಸಿ ಕೊಟ್ಟರೆ ಅಂತಂದರೆ ತುಂಬಾ ಒಳ್ಳೆಯದು. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಅವರಿಂದ ಏನಾದ್ರೂ ತುಳಸಿ ಪ್ರಸಾದ ಸಿಕ್ತು ಅಂತ ಅಂದರೆ ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದಾಗುತ್ತೆ, ಆದಷ್ಟು ಬೇಗ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ ಅಂತ. ಹಾಗೆ ಕೆಲವರು ಹೇಳ್ತಾ ಇದ್ದೀರಾ, ಅಕ್ಕ ನಾನಿನ್ನೂ ಪೂಜೆ ಮಾಡ್ತಾ ಇರ್ತೀನಿ, ಆದರೆ ನಾನಿನ್ನೂ ಏನೂ ಕೇಳ್ಕೊಂಡಿರೋದಿಲ್ಲ, ಆದರೂ ಕೂಡ ನನಗೆ ರಾಯರಿಂದ ಹೂ ಪ್ರಸಾದ ಸಿಕ್ತು, ತುಳಸಿ ಪ್ರಸಾದ ಸಿಕ್ತು, ಅರ್ಥ ಏನು ಅಂತ ಕೇಳ್ತಾ ಇದ್ದೀರಾ. ನೀವು ಇನ್ನೂ ಖುಷಿ ಪಡಬೇಕು, ನಿಮ್ಮ ಪೂಜೆ ರಾಯರಿಗೆ ಇಷ್ಟ ಆಗ್ತಾ ಇದೆ, ಹಾಗಾಗಿ ಅವರು ನಿಮಗೆ ಒಪ್ಪಿಗೆಯನ್ನು ತಿಳಿಸ್ತಿರುವಂತಹ ರೀತಿ ಅಂತಲೇ ನೀವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ 48 ದಿನದ ಪೂಜೆಯನ್ನು ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಕ್ಕ ತಿಳಿಸಿ ಅಂತ ಕೇಳ್ತಾ ಇದ್ದೀರಾ. ನನ್ನ 48 ದಿನದ ಪೂಜೆ ಮುಗಿದ ಮೇಲೆ ಖಂಡಿತವಾಗಿಯೂ ಕೂಡ ಯಾವ ರೀತಿಯಾಗಿ ಶುರು ಮಾಡಿದೆ ಅಂತ ತಿಳಿಸ್ತೀನಿ. ಹಾಗೆ ನೀವು ಒಂದೇ ದಿನ ವಿಡಿಯೋವನ್ನು ಹಾಕಿದರೆ ಅದನ್ನು ಏನಾದರೂ ಡೌಟ್ಸ್ ಬರ್ತಾನೆ ಇರುತ್ತೆ, ಕೇಳ್ತಾನೆ ಇರ್ತೀರ. ಹಾಗಾಗಿ 48 ದಿನದ್ದೂ ಕೂಡ ನಾನು ವಿಡಿಯೋವನ್ನು ಹಾಕ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ಡೌಟ್ ಏನಾದರೂ ಬಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಆವಾಗ ನೀವು 48 ದಿನದ ಸೇವೆ ಮಾಡೋದಕ್ಕೆ ನಿಮಗೂ ಕೂಡ ಸಹಾಯ ಆಗುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಪ್ರತಿದಿನ ನನ್ನ ಪೂಜೆ ಯಾವ ರೀತಿಯಾಗಿರುತ್ತೆ, ಎಷ್ಟನೇ ದಿನದ ಪೂಜೆ ಯಾವ ರೀತಿಯಾಗಿ ಮಾಡ್ತಾ ಇದ್ದೀನಿ ಎಲ್ಲದನ್ನು ಕೂಡ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ಡೌಟ್ ಬಂದರೆ ತಿಳಿಸಿ ಅಂತ ಅಷ್ಟೇ. ನೋಡಬಹುದು, ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತಿನ ಪೂಜೆಗೆ ರಾಯರಿಂದ ಒಪ್ಪಿಗೆ ಸಿಕ್ತು, ಹಾಗೆ ಅವರಿಂದ ಆಶೀರ್ವಾದ ಸಿಕ್ತು. ತುಂಬಾ ಖುಷಿ ಆಗುತ್ತೆ ಅಲ್ವಾ ಅವರಿಂದ ಆಶೀರ್ವಾದ ಸಿಕ್ಕಿದ ಮೇಲೆ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಆಗ್ತಾ ಇದ್ದಾರೆ, ನನಗೆ 2 ವಾರದಿಂದ ರಾಯರಿಂದ ಹೂ ಪ್ರಸಾದ ಸಿಕ್ಕಿಲ್ಲ, ಮುಂಚೆ ಸಿಗ್ತಾ ಇತ್ತು, ಇವಾಗ 2 ವಾರದಿಂದ ಸಿಕ್ಕಿಲ್ಲ, ಏನಾದರೂ ತಪ್ಪಾಗಿದೆಯಾ ಅಂತ ಕೇಳಿದ್ದೀರಾ. ನೀವೇನು ತಪ್ಪು ಮಾಡಿರ್ತೀರಾ ಅಥವಾ ಏನಾದರೂ ತಪ್ಪಾಗಿದೆಯಾ ಅದು ನನಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಅಥವಾ ಏನಾದರೂ ಸೂತ್ಕ ಇದೆಯಾ, ಆ ಥರ ಏನಾದ್ರೂ ಆಗಿರಬಹುದು ನೋಡಿ. ಅದೇನೂ ಆಗಿಲ್ಲ ಅಂತ ಅಂದರೆ ನೀವು ಮನೆಗೆ ನೆಲ ಒರೆಸ್ತಿರಲ್ಲ ನೀರಿಗೆ, ಆ ನೀರಿಗೆ ಸ್ವಲ್ಪ ಗಂಜಲವನ್ನು ಹಾಕಿ ನೆಲ ಒರೆಸಿ, ಹಾಗೆ ಗೋಡೆಗಳಿಗೂ ಕೂಡ ಸ್ವಲ್ಪ ಗಂಜಲವನ್ನು ಹಾಗೆ ಸ್ವಲ್ಪ ಹಾಕಿ ಅಷ್ಟೇ. ಹಾಗೆ ಫೋಟೋ ಒರೆಸ್ಬೇಕಾದ್ರೆ ನೀರಿಗೂ ಸ್ವಲ್ಪ ಗಂಜಲ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಅರ್ಶಿಣದ ಪುಡಿಯನ್ನು ಹಾಕಿ ಕೂಡ ನೀರಿಗೆ ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸ್ಬಹುದು. ನನಗೂ ತುಂಬ ಸಲ ಆ ರೀತಿಯಾಗಿ ಆಗಿದೆ. ಮುಂಚೆ ಎಲ್ಲ ಹೂ ಪ್ರಸಾದ ಆಗ್ತಾ ಇರುತ್ತೆ, ಕೆಲವು ಕಾರಣಗಳಿಂದ ಸ್ವಲ್ಪ ದಿನ ಹೂ ಪ್ರಸಾದ ಆಗೋದು ನಿಧಾನ ಆಗೋದು, ಮತ್ತೆ ಶುರುವಾಗೋದು. ಅದರಿಂದ ಏನಾದರೂ ತೊಂದರೆ ಆಗಿದೆ ಅಂತಲ್ಲ, ಏನಾದರೂ ಸೂತ್ಕದ ರೀತಿ ಆಗಿದ್ದರೆ ಆ ರೀತಿ ಕೂಡ ಹೂ ಪ್ರಸಾದ ಆಗೋದು ಸ್ವಲ್ಪ ತಡವಾಗಿರುತ್ತೆ ಅಷ್ಟೇ. ಬೇಜಾರಾಗಬೇಡಿ, ಹೂ ಪ್ರಸಾದ ಆಗಿಲ್ಲ ಅಂದ್ರೂ ಕೂಡ ರಾಯರು ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ಕೊಂಡಿರ್ತಾರೆ, ನಿಮಗೆ ಆಶೀರ್ವಾದ ಸಿಕ್ಕಿರುತ್ತೆ. ಆದರೆ ಅದು ನಿಮಗೆ ಗೊತ್ತಾಗಿರೋದಿಲ್ಲ ಅಷ್ಟೇ. ನೀವು ಈ ರೀತಿಯಾಗಿ ಮಾಡಿ, ನಾನು ಇವಾಗ ಹೇಳಿದ್ನಲ್ಲ ನೀರಿಗೆ ಗಂಜಲ ಹಾಕಿ ನೆಲ ಒರೆಸಿ ಅಂತ, ಹಾಗೆ ನೀವು ಸ್ನಾನ ಮಾಡಬೇಕಾದ್ರೂ ಕೂಡ ಒಂದು 2 ಹನಿ, ಜಾಸ್ತಿ ಬೇಡ, ಒಂದು 2 ಹನಿಯಷ್ಟು.
ನೀರಿಗೆ ಕೂಡ ನೀವು ಹಾಕ್ಕೊಂಡು ಸ್ನಾನವನ್ನು ಮಾಡಿ ನಂತರ ಪೂಜೆಯನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಏನಾದರೂ ಸೂತ್ಕದ ರೀತಿಯಾಗಿ ನೀವು ಅದನ್ನು ತೆಗೆದಿಲ್ಲ ಅಂದ್ರೂ ಕೂಡ ಈ ರೀತಿ ಮಾಡೋದ್ರಿಂದ ಸರಿ ಹೋಗುತ್ತೆ. ನಂತರ ನಿಮಗೆ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ. ಈ ರೀತಿಯಾಗಿ ಟ್ರೈ ಮಾಡಿ ನಂತರ ಏನಾಯಿತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ. ಹೂ ಪ್ರಸಾದ ಆದ್ರೂ ತಿಳಿಸಿ, ಆಗಿಲ್ಲ ಅಂದ್ರೂ ತಿಳಿಸಿ. ಯೋಚನೆ ಮಾಡಿ ಏನು ತಪ್ಪು ಮಾಡಿದ್ದೀರಾ ಅಥವಾ ಏನಾದರೂ ಆಗಿದೆಯಾ ಅಂತ ಆವಾಗ ನಿಮಗೆ ಗೊತ್ತಾಗುತ್ತೆ. ಏನೂ ಗೊತ್ತಾಗಿಲ್ಲ ಅಂತಂದರೆ ಈ ರೀತಿಯಾಗಿ ಮಾಡಿ ಪೂಜೆಯನ್ನು ಮಾಡಿ ರಾಯರ ಹತ್ರನೇ ಕೇಳ್ಕೊಳ್ಬಿಡಿ. ರಾಯರೇ, ನನಗೆ ಏನಾಗಿದೆಯೋ ಗೊತ್ತಿಲ್ಲ, ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ನೀವು ಕ್ಷಮೆಯನ್ನು ನೀಡಬೇಕು ಅಂತ ರಾಯರ ಹತ್ರನೇ ಕೇಳಿಕೊಂಡು ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ರಾಯರು ಹೂ ಪ್ರಸಾದವನ್ನು ಕೊಡ್ತಾರೆ. ಹಾಗೆ ಜ್ಯೋತಿ ಅನ್ನೋರು ತುಂಬ ದಿನದಿಂದ ಕಮೆಂಟ್ಸನ್ನು ಹಾಕ್ತಾ ಇದ್ದಾರೆ, ಅಕ್ಕ ನನಗೆ ಯಾರೂ ಕೂಡ ರಿಪ್ಲೈ ಮಾಡಿಲ್ಲ, ನನಗೆ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಅವರ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿದರು. ಅದನ್ನು ಪೂರ್ತಿಯಾಗಿ ಹೇಳೋದು ಬೇಡ. ಅವರಿಗೆ ನಾನು ಹೇಳಿದ್ದೆ ನಾನು ಹೂ ಪ್ರಸಾದವನ್ನು ಕೇಳ್ತೀನಿ ಅಂತ. ಆದರೆ ಇವತ್ತು ತುಂಬ ಹೊತ್ತು ವೆಯ್ಟ್ ಮಾಡಿದೆ, ನಾನು ಹೊರಗಡೆ ಹೋಗೋದಿತ್ತು. ಆದರೂ ಕೂಡ ಅನಾರೋಗ್ಯದ ಸಮಸ್ಯೆ ಅಲ್ವಾ, ಕೇಳಲೇಬೇಕು ಅಂತ ಅಂದ್ಕೊಂಡು ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಆದರೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ಕಿಲ್ಲ. ಬೇಜಾರಾಗಬೇಡಿ ಸಿಕ್ಕಿಲ್ಲ ಅಂತ. ಸಿಕ್ಕಿಲ್ಲ ಅಂದ್ರೂ ಕೂಡ ಆಶೀರ್ವಾದ ಸಿಕ್ಕಿರುತ್ತೆ. ನೀವು ಹೇಳಿದ್ರಿ ರಾಯರ ಫೋಟೋ ತೊಗೊಂಡು ಬಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ. ಪೂಜೆ ಮಾಡಿ ಒಳ್ಳೆಯದಾಗುತ್ತೆ, ಭಯ ಪಡಬೇಡಿ, ಸರಿ ಹೋಗುತ್ತೆ. ಆದರೆ ಇವತ್ತು ಪ್ರಸಾದ ಆಗಿಲ್ಲ ಅಷ್ಟೇ. ನಂತರ ಮಂಜುನಾಥ್ ಅನ್ನೋರು ಕೇಳಿದರು, ಏನೋ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಿದ್ರು. ಅದನ್ನು ಕೂಡ ಕೇಳಿದೆ, ಅವ್ರಿಗೆ ಪ್ರಸಾದ ಆಗಿದೆ, ಸ್ವಲ್ಪ ತಡವಾಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಬೇಗ ಕೊಟ್ಟರೆ ಬೇಗ ಆಗುತ್ತೆ, ಸ್ವಲ್ಪ ತಡವಾಗಿ ಕೊಟ್ಟರೆ ಕೆಲಸ ಕೂಡ ಆಗೋದು ತಡವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಪ್ರಸಾದ ಕೊಟ್ಟರು ಆದರೆ ಏನೋ ಚೇಂಜಸ್ ಒಂದೇ ದಿನ ಕಾಣಿಸಿಲ್ವಲ್ಲ ಅಂತ ಕೇಳಬಾರ್ದಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಖಂಡಿತವಾಗಿಯೂ ಚೇಂಜಸ್ ಕಾಣುತ್ತೆ, ಅಲ್ಲಿವರೆಗೂ ಸ್ವಲ್ಪ ಸಮಯವನ್ನು ನೀವು ಕೊಡಬೇಕಾಗುತ್ತೆ. ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಆಗಿದೆ, ಅದೆಲ್ಲ ಸರಿ ಹೋಗೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ. ನಿಮಗೂ ಕೂಡ ಇವತ್ತು ಪ್ರಸಾದ ಸಿಕ್ಕಿದೆ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.